ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಒಂದು ಅದ್ಭುತವಾದ ಮೂಲಿಕೆಗಳು ತೋರಿಸ್ತಾ ಇದ್ದೀನಿ ನೋಡಿ. ಈ ಮೂರು ಮೂಲಿಕೆ ಬೇರು ಸಿಕ್ಕಿದ್ರೆ ಸಾಕು, ನಮ್ಮ ಜೀವನನೇ ಪಾವನ ಆಗಿಬಿಡುತ್ತೆ. ಅಂಥ ಅದ್ಭುತವಾದಂಥ ಮೂಲಿಕೆಗಳು. ಇದರಿಂದ ಎಂಥ ವೈರಿ ಶತ್ರು ಕಾಟನೇ ಆಗಲಿ, ಸತಿಪತಿ ಕಲಹನೇ ಆಗಲಿ, ಮತ್ತು ಇನ್ನು ಹಣಕಾಸಿನ ವಿಚಾರದಲ್ಲೇ ಆಗಲಿ, ಏನೇ ಆಗಲಿ, ಯಾವುದೇ ಸಮಸ್ಯೆ ಇದ್ರೂ ಈ ಮೂಲಿಕೆ ಮೂರು ಸಿಕ್ಬಿಟ್ರೆ, ಮೂಲಿಕೆ ಮೂರಿಂದ ನೀವು ಏನೇ ಎಲ್ಲನೂ ಪಡೆದಂಗೆ ನಿಮಗೆ ಇನ್ನು ಯಾವುದಕ್ಕೂ ಕೊರತೆ ಇಲ್ದಂಗೆ ಆಗೋಗ್ಬಿಡುತ್ತೆ. ಅಂಥ ಮೂಲಿಕೆಗಳಿವು, ಅದ್ಭುತವಾದಂಥ ಮೂಲಿಕೆಗಳು. ಇದು ನೋಡಿ, ಇದು ಬಂದುಬಿಟ್ಟು ಕಿರುನೆಲ್ಲಿ ಗೊತ್ತಿದೆಯಲ್ಲ, ಕಿರುನೆಲ್ಲಿ. ಇದು ಸತಿಪತಿ ವಶೀಕರಣಕ್ಕೆ ಒಳ್ಳೆ ಅದ್ಭುತವಾದಂಥ ಮೂಲಿಕೆ ಇದು. ಇದ್ರ ಬೇರು ತಗೊಂಡು ಇದು ಸತಿಪತಿ ವಶೀಕರಣ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣಕ್ಕೆ ಒಳ್ಳೆ ಅದ್ಭುತವಾದಂಥ ಮೂಲಿಕೆ ಇದು. ಮತ್ತು ಇದು ಬಂದ್ಬಿಟ್ಟು ಇದು ಬಂದು ಗೊತ್ತಲ್ವ, ಇದು ಕುಪ್ಪೆಮಣಿ ಗೊತ್ತಿದೆಯಲ್ಲ, ಕುಪ್ಪೆಮಣಿ. ಇದು ಲಕ್ಷ್ಮೀ ಸ್ವರೂಪನೇ ಅಂತ ಹೇಳ್ಬೋದು. ಇದು ಕುಬೇರನ ಇದು ಅಂತಲೇ ಹೇಳ್ಬೋದು. ಇದು ಲಕ್ಷ್ಮೀ ಆಕರ್ಷಣೆ, ಲಕ್ಷ್ಮೀ ವಶೀಕರಣ, ಇದಕ್ಕೆಲ್ಲ ಒಳ್ಳೆ ಅದ್ಭುತವಾದಂಥ ಮೂಲಿಕೆ ಇದು. ಇದರಿಂದ ಲಕ್ಷ್ಮಿ ಆಕರ್ಷಣೆ ಆಗ್ತಾಳೆ ಮತ್ತು ಆಕರ್ಷಿತ ಆಗ್ತದೆ, ಮತ್ತು ದುಡ್ಡು ಕಾಸಿಗೆ ಅನ್ನೋದು ಕೊರತೆ ಅನ್ನೋದೇ ಇರಲ್ಲ. ಅಂಥ ಅದ್ಭುತವಾದಂಥ ಮೂಲಿಕೆ ಇದು. ಇದು ಬಂದುಬಿಟ್ಟು ಉತ್ತರಾಣಿ ನೋಡಿ, ಉತ್ತರಾಣಿ ಎಲ್ರಿಗೂ ಗೊತ್ತೇ ಇದೆ ನೋಡಿ, ತೋರಿಸ್ತಾ ಇದ್ದೀನಿ. ಇದು ಉತ್ತರಾಣಿ. ಇದು ಶತ್ರು ವಶೀಕರಣಕ್ಕೆ, ಜನ ವಶೀಕರಣ, ಜನ ಆಕರ್ಷಣೆಗೆ, ರಾಜ್ಯ ವಶೀಕರಣಕ್ಕೆ ಅತ್ಯದ್ಭುತವಾದಂಥ ಮೂಲಿಕೆ ಇದು. ಈ ಮೂರು ಮೂಲಿಕೆಗಳನ್ನ ಯಾವ ರೀತಿ ಮಾಡಬೇಕು ಅಂದರೆ, ಯಾವ ರೀತಿ ತಗೊಳ್ಬೇಕು, ಯಾವ ಥರ ತಗೊಂಡು ಬಂದು ಮಾಡ್ಕೊಬೇಕು ಅಂದರೆ, ಈ ಮೂರು ಮೂಲಿಕೆನೂ ಒಂದು ಏನು ಹುಣ್ಣಿಮೆ, ಅಮಾವಾಸ್ಯೆ ಇಂಥ ದಿನಗಳಲ್ಲಿ ಬೇರನ್ನ ಮೊದಲನೇ ಹಿಂದಿನ ದಿನವೇ ಹೋಗಿ ಅದಕ್ಕೆ ಅರ್ಶಿಣದ ನೀರು ಹಾಕಿ ಅದಕ್ಕೆ ನಾವು ಕೇಳ್ಕೊಂಬರ್ಬೇಕು. ಕಂಕಣ ಕಟ್ಟಿ ಈ ಥರ ನಾವು ಒಳ್ಳೆಯ ಕೆಲಸಕ್ಕೆ ತಗೊಂಡು ಹೋಗ್ತಾ ಇದ್ದೀವಮ್ಮ, ನಮಗೆಲ್ಲ ಕೆಲಸಗಳು ಕಾರ್ಯಗಳು ಜಯ ನೆರವೇರಲಿ ಅಂತ ಕೇಳಿಕೊಂಡು ನಾವು ಕಂಕಣ ಕಟ್ಟಿ ಬರಬೇಕು. ಬಂದು ಮಾರನೇ ಮಾರನೇ ದಿನ ಬೆಳಿಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲೇ ಹೋಗಿ ಗಿಡಗಳನ್ನೆಲ್ಲ ಶತ್ರು ಅದು ಮೂಲಿಕೆ ನಾಶ, ಮೂಲಿಕೆ ದೋಷ ಎಲ್ಲ ಕಳೆದು ತಗೊಂಡು ಬಂದು ಮನೆಗೆ ತಗೊಂಡ್ಬಂದು ಅದನ್ನು ಬೇರುಗಳನ್ನ ಏನು ಮಾಡಬೇಕಂದ್ರೆ ತಾಮ್ರ ಇಲ್ಲಾಂದರೆ ಪಂಚಲೋಹ ಇಲ್ಲಾಂದರೆ ಬೆಳ್ಳಿ ತಾಯ್ತೆಯಲ್ಲಿ ಮೂರ್ದು ಬೇರುಗಳನ್ನ ಹಾಕೊಳೋದ್ರಿಂದ ಒಳ್ಳೆ ಸತಿ ಪತಿ ಆಕರ್ಷಣೆ ಆಗುತ್ತೆ, ಸ್ತ್ರೀ ಪುರುಷ ಆಕರ್ಷಣೆ ಆಗುತ್ತೆ, ಮತ್ತು ದುಡ್ಡು ಲಕ್ಷ್ಮಿ ಆಕರ್ಷಣೆ ಆಗ್ತಾಳೆ, ಮತ್ತು ರಾಜ್ಯ ವಶೀಕರಣವೂ ಆಗುತ್ತೆ. ಇದೆಲ್ಲ ಇದ್ಮೇಲೆ ನಮಗಿನ್ನೇನು ಕೊರತೆ ಇದೆ ಹೇಳಿ. ಅದಕ್ಕೆ ಇದು ಅಂತ ಇವತ್ತು ಗುರು ಪೌರ್ಣಮಿ ಅಂದ್ಬಿಟ್ಟು ಇಂಥ ಅದ್ಭುತವಾದಂಥ ಮೂಲಿಕೆನ ನಿಮಗೆ ತೋರಿಸ್ತಾ ಇದ್ದೀವಿ. ಮತ್ತು ಈ ಮಂತ್ರ ಇದನ್ನು ಬೇರನ್ನ ಯಾವ ರೀತಿ ಸಿದ್ಧಿ ಮಾಡಬೇಕಂದ್ರೆ ಫಸ್ಟು ಗಣೇಶನ ಹತ್ರ ಪೂಜೆಗೆ ಇಟ್ಟು ಇದನ್ನು ಸಿದ್ಧಿ ಮಂತ್ರ ಒಂದು ಹೇಳ್ತೀನಿ. ಆ ಮಂತ್ರನ ನೀವು ಹೇಳ್ಕೊಬೇಕು. ಆವಾಗ ಅದು ಸಿದ್ಧಿ ಆಗುತ್ತೆ. ಅದನ್ನು ಸಿದ್ಧಿ ತಾಯ್ತೆಯಲ್ಲಿ ಹಾಕ್ಕೊಂಡು ನೀವು ಮಾಡಿಕೊಂಡ್ರೆ ನಿಮಗೆ ಎಲ್ಲ ಸಿದ್ಧಿ ಆಗುತ್ತೆ. ಇವಾಗ ಸಿದ್ಧಿ ಮಂತ್ರ ಹೇಳ್ತೀನಿ, ಕೇಳ್ಕೊಳ್ಳಿ. ಓಂ ನಮೋ ಓಂ ಸಿದ್ಧಿ ವಿನಾಯಕಾಯ ಸರ್ವ ಕಾರ್ಯಕರ್ತೆ ಸರ್ವ ವಿಘ್ನ ಪ್ರಶಮನಾಯ ಸರ್ವರಾಜ ವಶೀಕರಣಾಯ ಸರ್ವಜನ ಸರ್ವಸ್ತ್ರೀ ಪುರುಷಾಕರ್ಷಣಾಯ ಶ್ರೀ ಓಂ ಸ್ವಾಹ. ಈ ಮಂತ್ರನ ನೀವು ಹೇಳ್ಕೊಳ್ಳಿ. ಆವಾಗ ಈ ಬೇರುಗಳು ಇದು ಸಿದ್ಧಿ ಮಾಡಿಕೊಂಡು ತಾಯ್ತೆ ಒಳಗಡೆ ಹಾಕೊಳೋದ್ರಿಂದ ನಿಮ್ಮ ಕಾರ್ಯಗಳೆಲ್ಲ ನೆರವೇರುತ್ತೆ. ಮತ್ತು ನಿಮಗೆ ಹಣಕಾಸಿನ ಸಮಸ್ಯೆ ಇರಲಿ, ಏನೇ ಸಮಸ್ಯೆ ಇದ್ರೂ ಎಲ್ಲ ಪರಿಹಾರ ಆಗುತ್ತೆ. ಶತ್ರುಗಳಿಗೆ ಎಲ್ಲಿ ನೋಡಿದ್ರೂ ಶತ್ರುಗಳು ಇದ್ದೇ ಇರ್ತಾರಲ್ವ, ಎಲ್ಲೇ ವ್ಯಾಪಾರದಲ್ಲೇ ಆಗಲಿ ವ್ಯವಹಾರದಲ್ಲೇ ಆಗಲಿ ಮನೆಯಲ್ಲೇ ಇರ್ತಾರೆ. ಅಂಥ ಶತ್ರುಗಳಿದ್ದಾಗ ಹಿತಶತ್ರುಗಳು ಇರ್ತಾರೆ. ಆವಾಗ ಅಂಥವ್ರನ್ನೂ ಕೂಡ ವಶೀಕರಣ ಮಾಡ್ಕೊಳೋ ಅಂಥ ಅದ್ಭುತವಾದಂಥ ಮೂಲಿಕೆಗಳು ಇದನ್ನು ನೋಡಿಕೊಂಡು ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ವೀಕ್ಷಕರೇ.